ಹಸಿ ಅಕ್ಕಿ ತಂಬಿಟ್ಟನ್ನು ತುಂಬಾ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 2 ಗ್ಲಾಸ್ ಆಗುವಷ್ಟು ಡಿಪೋ ಅಕ್ಕಿಯನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಒಂದು 3ರಿಂದ 4 ಗಂಟೆಗಳ ಕಾಲ ನೆನೆ ಹಾಕೊಳ್ತಾ ಇದ್ದೀನಿ. ನೆಂದಿರುವಂತಹ ಅಕ್ಕಿಯನ್ನು ಮತ್ತೆ ತೊಳೆದು ಒಂದು ಬಿಳಿ ಬಟ್ಟೆ ಮೇಲೆ ಆರಾಕೊಳ್ತಾ ಇದ್ದೀನಿ. ಅಕ್ಕಿಯಲ್ಲಿರುವಂತಹ ನೀರಿನಂಶ ಎಲ್ಲ ಡ್ರೈ ಆಗಬೇಕು, ಅಲ್ಲಿವರೆಗೂ ಆರಿಸ್ಕೊಳ್ತಾ ಇದ್ದೀನಿ. ಫ್ಯಾನಿನ ಸಹಾಯದಿಂದ 1 ಅವರ್ ಈ ಅಕ್ಕಿಯನ್ನು ನೀಟಾಗಿ ಡ್ರೈ ಮಾಡ್ಕೊಂಡು ಆದಮೇಲೆ ಈ ಅಕ್ಕಿಯನ್ನು ಮತ್ತೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡು ಆದಮೇಲೆ ಜರಡಿ ಮಾಡ್ಕೊಳ್ತೀನಿ. ಮತ್ತು ಅದರಲ್ಲಿ ಬರುವಂತಹ ಅಕ್ಕಿಯನ್ನು ಮತ್ತೆ ಜರಡಿ ಮಾಡಿಕೊಂಡು ಅದನ್ನು ಪೂರ್ತಿ ಅಕ್ಕಿ ಪೌಡರನ್ನಾಗಿ ಮಾಡ್ಕೊಳ್ತೀನಿ. ಈ ಒಂದು ತಂಬಿಟ್ಟುಗಳು ಊರ ಹಬ್ಬಗಳಲ್ಲಿ ತುಂಬಾ ಯೂಸ್ ಮಾಡ್ತಾರೆ, ಇನ್ಸ್ಟೆಂಟಾಗಿ ಮಾಡ್ಕೊಬೋದು. ಇನ್ನೊಂದು ತಂಬಿಟ್ಟು ಮಾಡ್ತಾರೆ, ಅದನ್ನೆಲ್ಲ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಅಥವಾ ಮರ್ತೋದ್ವಿ ಅಥವಾ ಬೇಗನೆ ಮಾಡಬೇಕು ಅಂದರೆ ಈ ಥರ ಒಂದು ತಂಬಿಟ್ಟನ್ನು ಮಾಡ್ಕೊಳ್ಳಿ, ತುಂಬಾ ಯೂಸ್ ಆಗುತ್ತೆ. ಈಗ ರೆಡಿಯಾಗಿರುವಂತಹ ಅಕ್ಕಿ ಹಸಿಟ್ಟಿಗೆ ಒಂದು ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕೊಳ್ತಾ ಇದ್ದೀನಿ. ನಂತರ ಕಡಲೆ ಬೀಜವನ್ನು ಹುರಿದು ಸಿಪ್ಪೆಯನ್ನು ತೆಗೆದು ಸ್ವಲ್ಪ ಸಣ್ಣದಾಗಿ ಪೌಡರ್ ಮಾಡಿ ಹಾಕೊಳ್ತಾ ಇದ್ದೀನಿ. ನಂತರ ಮೂರನ್ನು ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಬೆಲ್ಲವನ್ನು ಕರಗಿಸಿ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಯಾವುದೇ ಥರ ಪಾಕವನ್ನು ತೆಗ್ದಿಲ್ಲ, ಜಸ್ಟ್ ಬೆಲ್ಲ ಪಾಕವನ್ನು ಹಾಕೊಳ್ತಾ ಇದ್ದೀನಿ ಅಷ್ಟೇ. ಇಷ್ಟನ್ನು ಮಿಕ್ಸ್ ಮಾಡಿ ಉಂಡೆ ಮಾಡಿದ್ರೆ ಹಸಿ ಅಕ್ಕಿ ತಂಬಿಟ್ಟು ರೆಡಿ ಆಯಿತು. ತುಂಬಾ ಸುಲಭ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡಿ. Thank.